GrameenaSogadu channel ವೀಕ್ಷಿಸುತ್ತಿರುವಂಥ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಬೆಳಗಿನ ಶುಭೋದಯ. ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಯಾವ ಜ್ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಬೆಟ್ಟದ ನಲ್ಲಿಕಾಯಿನ ಜಜ್ಕೊಂಡಿದ್ದೀನಿ. ಮತ್ತು ಸೀಬೆ ಎಲೆ, ಚೇಪೆಕಾಯಿ ತಿಂತೀವಲ್ಲ ಪೇರಲೆ ಹಣ್ಣು, ಅದರದ್ದು ಎಲೆ ಹಾಕಿ ಬೆಟ್ಟದ ನಲ್ಲಿಕಾಯಿ, ಪೇರಲೆ ಎಲೆ ಮತ್ತು ಒಂದು 4 ಕಾಡಿ ಏಲಕ್ಕಿ ಇಷ್ಟನ್ನು ಕೂಡ ಹಾಕಿ ಈಗ ಜ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಸೀಬೆ ಎಲೆ ಹಾಕ್ತಾಯಿದ್ದೀನಿ. ಜಜ್ಕೊಂಡಿರೋ ನಲ್ಲಿಕಾಯಿ, 4 ಕಾಡು ಏಲಕ್ಕಿ. ಇದೆಲ್ಲ ನುಣ್ಣಗೆ ರುಬ್ಬಬೇಕು. ಇದ್ರ ಕಷಾಯನ ಮಾಡಿಕೊಂಡು 2 ಟೈಮ್ ಕುಡಿಯೋದ್ರಿಂದ ಶುಗರು ಹತೋಟಿಲೇ ಇರುತ್ತೆ, ಜಾಸ್ತಿ ಆಗಲ್ಲ, ಕಂಟ್ರೋಲ್ ಆಗಿರುತ್ತೆ. ಮತ್ತು ಇದರಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ಕೂಡ ಜಾಸ್ತಿ ಆಗುತ್ತೆ ಈ ಎಲೆನ ನಾವು ಉಪಯೋಗಿಸೋದ್ರಿಂದ. ಮತ್ತು ಕಾಡು ಏಲಕ್ಕಿ ಕಾಯಿ ಹಾಕಿದ್ದೀನಿ, ಅದನ್ನು ತಗೊಳ್ಳೋದ್ರಿಂದ ಕಾಡು ಏಲಕ್ಕಿ ಕಾಯಿ ಕೂಡ ನಮ್ಮ ದೇಹಕ್ಕೆ ತುಂಬ ತಂಪು ಕೊಡುತ್ತೆ, ಕೊಲೆಸ್ಟ್ರಾಲ್ ಇದ್ದರೆ ಕಡಿಮೆ ಮಾಡುತ್ತೆ. ದಿನಕ್ಕೊಂದು ಸೇಬೆ ಹಣ್ಣು ತಿನ್ನೋದ್ರಿಂದ ಎಷ್ಟೆಲ್ಲ ಆರೋಗ್ಯಕ್ಕೆ ಪರಿಪೂರ್ಣವಾಗಿರುತ್ತೆ. ನೀವು ಕೂಡ ಈ ಥರ ಜ್ಯೂಸ್ ಮಾಡ್ಕೊಳ್ಳಿ. 21 ದಿನ ಸೇವಿಸ್ತಾ ಬಂದರೆ ಇದು ನಮ್ಮ ದೇಹದಲ್ಲಿ ಇರೋವಂಥ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ವೆಯ್ಟ್ ಕಡಿಮೆ ಆಗುತ್ತೆ, ನಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ, ಮತ್ತು ನಮ್ಮ ಶುಗರ್ ಕಂಟ್ರೋಲ್ ಬರುತ್ತೆ. ಹಲ್ಲು ನೋವು ಇದ್ರ ಎಲೆನ ಜಿಗಿದ್ರೆ ಬಾಯಲ್ಲಿ ಹಾಕ್ಕೊಂಡು ಒಂದು 5 ನಿಮಿಷ ಜಿಗಿದ್ರೆ ಹಲ್ಲು ನೋವು ಕಡಿಮೆ ಆಗುತ್ತೆ, ನಮ್ಮ ಹಲ್ಲಿನ ಜಂತುಗಳೆಲ್ಲ ಚೆನ್ನಾಗಿರುತ್ತೆ. ತುಂಬ ಕೂದಲು ಉದುರ್ತಾ ಇದ್ದರೆ ಈ ಸೀಬೆ ಹಣ್ಣಿನ ಎಲೆನ ಉಪಯೋಗಿಸ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಬೋದು. ಹೇರ್ ಪ್ಯಾಕ್ ಮಾಡಿ ಹಾಕೋದ್ರಿಂದ ಕಂಟ್ರೋಲ್ ಆಗುತ್ತೆ ಮತ್ತು ಕೂದಲು ಕೂಡ ಕಪ್ಪಾಗಿರುತ್ತೆ. ಆಲ್ರೆಡಿ ನರೆ ಕೂದಲು ಬರದೇ ಇದ್ದವರು ಇದನ್ನು ಯೂಸ್ ಮಾಡಿದ್ರೆ ಖಂಡಿತ ನರೆ ಕೂದಲು ಬರೋದು ಅವಾಯ್ಡ್ ಆಗುತ್ತೆ. ಬಂದಿರೋರು ಕೂಡ ಇದನ್ನು ಉಪಯೋಗಿಸಿ. ಈಗ ನೆಕ್ಸ್ಟು ಹೇರ್ ಪ್ಯಾಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಜ್ಯೂಸ್ ಕುಡಿಯೋಣ ಬನ್ನಿ ಹೇಗಿದೆ ಅಂತ. ಇದನ್ನು ಖಾಲಿ ಹೊಟ್ಟೆಲಿ ಕುಡಿಬೇಕು ಮಾರ್ನಿಂಗು. ಖಾಲಿ ಹೊಟ್ಟೆಲಿ ಕುಡಿದ ಮೇಲೆ 1 ಅವರ್ ಏನೂ ತೊಗೋಬಾರ್ದು. 1 ಅವರ್ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡ್ಬೋದು. ಹೀಗೆ ಪ್ರತಿನಿತ್ಯ ಸೇರಿಸ್ತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕೂಡ ಮಾಡ್ಕೊಳ್ಳಿ. ಈ ನಲ್ಲಿಕಾಯಿ ಮತ್ತು ಸೀಬೆ ಎಲೆದು ಜ್ಯೂಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.